ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಮುತ್ತಿನಂಥ ಮೂರು ಶುಭ ವಿಚಾರಗಳು. ಮಾರ್ಚ್ 7ನೇ ತಾರೀಕು ಮೀನರಾಶಿಗೆ ಬುಧಗ್ರಹನ ಸಂಚಾರ ಹಾಗೂ ಕುಂಭರಾಶಿಗೆ ಶುಕ್ರಗ್ರಹನ ಸಂಚಾರವಾಗ್ತಾ ಇದೆ, ಆಯ್ತಲ್ವಾ? ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭರಾಶಿಗೆ ಕುಜಗ್ರಹನ ಸಂಚಾರ. ಇನ್ನು ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಇದು ಪ್ರಧಾನವಾದಂತಹ ಗ್ರಹ ಸ್ಥಿತಿಗಳಾಗಿರುತ್ತೆ ಮಾರ್ಚ್ ತಿಂಗಳಿಗೋಸ್ಕರ. ಗಮನಿಸಬೇಕಾದ ಅಂಶ ಏನಂದ್ರೆ, ಮಾರ್ಚ್ 7ನೇ ತಾರೀಕಿಂದ ಮಾರ್ಚ್ 25ನೇ ತಾರೀಕಿನ ತನಕ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿರ್ತಾನೆ. ಹೀಗಿರುವಾಗ ಬನ್ನಿ ನಾವು ಮೊದಲನೇ ಶುಭ ವಿಚಾರ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಆರೋಗ್ಯ ವೃದ್ಧಿ ಇದೆ ಸರ್, ಒಳ್ಳೆ ಆರೋಗ್ಯ ವೃದ್ಧಿ ಇದೆ. ವೃಶ್ಚಿಕ ರಾಶಿಯವರಿಗೆ ಏನೇ ಆರೋಗ್ಯ ಬಾಧೆಗಳಾಗಿರಲಿ, ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು, ಅದರ ನಂತರನೂ ಇಲ್ಲ, ಅದರ ಒಳಗಡೆನೂ ಸ್ವಲ್ಪ ಕಷ್ಟವೇ, ಬಟ್ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು ಅದ್ಭುತವಾದಂತಹ ಒಂದು ಆರೋಗ್ಯ ಪಡೆಯುವಂತಹ ಯೋಗ ಫಲ. ನಿರೋಗಾಹ, ರೋಗ ಎಲ್ಲ ಬಿಟ್ಟು ಹೋಗುತ್ತೆ. ನಿಮಗೆ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ದಪ್ಪ ಆಗಿದ್ದೀರಾ ಅಂತಂದ್ರೆ ಅದೇನು ನೀವು ಪ್ರಯತ್ನ ಮಾಡ್ತಿರಲ್ಲ ಕರಗಿಸ್ಬೇಕು ಅಂತಲ್ಲ. ವ್ಯಯಾಧಿಪತಿಯಾದ ಶುಕ್ರ ಜೊತೆಗಿದ್ದಾನೆ ಅಂದ್ರೆ ಆ ಬ್ಯಾಡ್ ವೆಯ್ಟ್ ಅನ್ನೆಲ್ಲ ಕಳ್ಕಂತೀರ ನೀವು. ದಪ್ಪ ಇದ್ದವರು ಸಣ್ಣ ಆಗ್ಲಿಕ್ಕೆ ಮಾಡುವ ಪ್ರಯತ್ನಗಳು ಯಶಸ್ವಿ ಆಗತ್ತೆ. ನಿಮಗೇನು ಆ ದಪ್ಪ ಆಗಿದ್ರಿಂದಾಗಿ ನಿಮ್ಗೆ ಏನೇನು ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಅಥವಾ ಬೇರೆ ಬೇರೆ ಏನೇನು ಪ್ರಾಬ್ಲಮ್ಸ್ಗಳು ಬಂದಿತ್ತೋ ಅದೆಲ್ಲವೂ ಸಹ ಸಾಲ್ವ್ ಮಾಡಿ ನಿರಂತರವಾಗಿ ಪ್ರಯತ್ನ ಇದ್ರೆ ಮೊದಲೆರಡು ವಾರಗಳಲ್ಲಿ ನೀವು ತೂಕ ಕಡಿಮೆ ಮಾಡ್ಕೊಳ್ತೀರಾ, ಆರೋಗ್ಯ ಜಾಸ್ತಿ ಅಂದ್ರೆ ಇದು ಮಾಡ್ಕೊಳ್ತೀರಾ, ಒಳ್ಳೆಯ ಎಲ್ಲ ರೀತಿಯಲ್ಲಿ ಚೆನ್ನಾಗಿ ಆಗ್ತೀರಾ. ಅದ್ರಲ್ಲಿ ನೀವು ವಿಶೇಷವಾಗಿ ಹೇಳ್ತೀನಿ ನಿಮಗೆ, ಸ್ತ್ರೀಯರಿಗೆ ಮುಟ್ಟಿನ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ, ಆ ಮುಟ್ಟಿನಲ್ಲಿ ತುಂಬಾ ಹೋಗ್ತಕ್ಕಂಥದ್ದು ಇರ್ಬೋದು, ಅಥವಾ ಬ್ಯಾಕ್ ಪೇನ್, ಮುಟ್ಟಿನ ಸಮಸ್ಯೆಯಲ್ಲಿ ಸಿಕ್ಕಾಪಟ್ಟೆ ಬೆನ್ನು ಸೊಂಟ ನೋವು ಬರ್ತಕ್ಕಂಥದ್ದು ಇರ್ಬೋದು, ಇದನ್ನೆಲ್ಲ ಅವಾಯ್ಡ್ ಮಾಡಿಕೊಳ್ಳುವ ಸಾಧ್ಯತೆ ಅಥವಾ ಅದನ್ನ ಕಡಿಮೆ ಮಾಡಿಕೊಳ್ಳುವ ಸಾಧ್ಯತೆ, ಇದೆಲ್ಲ ಪ್ರಯತ್ನ ಮೊದಲೆರಡು ವಾರಗಳಲ್ಲಿ ತಗೊಳ್ಳಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವುದೇ ಔಷಧಿ ಎಲ್ಲೋ ಕೆಲಸ ಮಾಡ್ತಿರೋದು ಈ 2 ವಾರದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಶುರುವಾಗುತ್ತೆ. ನಿಮ್ಮ ಒಂದು ಜೀವನ ಶಿಸ್ತುಬದ್ಧವಾಗಿ ಆಗತ್ತೆ, ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ತೀರಾ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಲೈಫನ್ನ.
ಆಹಾರ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಕಟ್ಟುನಿಟ್ಟಾಗಿ ಇರೋದ್ರಿಂದಾಗಿ, ಯಾಕಂದ್ರೆ ಇದೆಲ್ಲ ಬೇಕು ಅಂದ್ರೆ ನಾಲಿಗೆ ರುಚಿ ಬಿಡಬೇಕಲ್ಲ, ಸೊ ಅದರಿಂದ ಅದೊಂದು ಹೊರತುಪಡಿಸಿ, ಆ ರುಚಿ ರುಚಿಯಾದ ಆಹಾರ ಅನ್ನೋದೊಂದು ಹೊರತುಪಡಿಸಿ ಮಿಕ್ಕಂತೆ ಆರೋಗ್ಯ ಮಾತ್ರ ತುಂಬಾ ಚೆನ್ನಾಗಿ ಇಟ್ಕೊಳ್ತೀರಾ. ಇಲ್ಲಿ ಅದೆಲ್ಲ ತುಂಬಾ ಇನ್ನೂ ಅದು ಪುಷ್ಟೀಕರಿಸ್ಬೇಕು, ಚೆನ್ನಾಗಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಆಮೇಲೆ ನೀವೇನಾದ್ರು ಸಣ್ಣ ಆಗ್ತಾ ಇದ್ದೀರಾ ಅಂತಂದ್ರೆ ದೃಷ್ಟಿಗಳು ಜಾಸ್ತಿ. ಹ್ಞೂ ದಪ್ಪ ಇದೆ, ಚೆನ್ನಾಗಿ ಬಿಡಿದ್ಯಾ, ಏ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ, ಓ ಮೊದಲೇನೋ ತುಂಬಾ ಯಂಗ್ ಥರ ಕಾಣ್ತಾ ಇದೆಯಾ, ಏನು ಬಟ್ಟೆ ಲೂಸ್ ಆಗ್ತಾ ಎಲ್ಲ ಗಮನಿಸ್ತಾರೆ. <laughs> ಸೊ ಗಮನಿಸಿದಾಗ ದೃಷ್ಟಿ. ಈ ನಾವು ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ವಿಶೇಷವಾದ ಒಂದು ಉಂಗುರವನ್ನ, ಅರುಣಮಣಿ ಉಂಗುರವನ್ನು ಕೊಡ್ತಾ ಇದೀವಲ್ಲ, ತುಂಬಾ ಉಪಯೋಗ ಆಗುತ್ತೆ ನಿಮಗೆ. ಅದನ್ನೆಲ್ಲ ತಡೀಲಿಕ್ಕೋಸ್ಕರ, ನಿಮಗೊಂದು ರಕ್ಷಣೆಗೋಸ್ಕರ 8 ದ್ರವ್ಯಗಳು, 8 ಜನ ಪುರೋಹಿತರು, 8 ಕಾರ್ಯಗಳಾಗಬೇಕು. ಅಂದ್ರೆ ದುಡ್ಡು, ಆರೋಗ್ಯ, ಏನೋ ಸಾಲ ಬಾಧೆ, ಆಮೇಲೆ ಅಥವಾ ಏನೋ ದೃಷ್ಟಿದೋಷಗಳು, ಎಲ್ಲ 8 ರೀತಿಯ ಸಮಸ್ಯೆಗಳು 8 ದ್ರವ್ಯಗಳಿಂದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ ಅಂತ ಈ ವಿಡಿಯೋ ಅಂಡಲ್ಲಿ ಹೇಳಿದ್ದೀನಿ, ಖಂಡಿತವಾಗಿ ಕೇಳಿಸ್ಕೊಳ್ಳಿ. ವಿಶೇಷವಾದ ಪ್ರಸಾದವನ್ನು ಕೊಡ್ತಾ ಇದ್ದೀವಿ, ಅರುಣಮಣಿ ಪ್ರಸಾದ, ಖಂಡಿತವಾಗಿ ಒಳ್ಳೇದಾಗ್ಲಿ. ಇನ್ನು ಎರಡನೇ ಶುಭ ವಿಚಾರ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಪ್ರಯತ್ನಿಸುವ ಭೂಮಿ ವ್ಯವಹಾರಗಳು ಯಶಸ್ವಿಯಾಗಲಿದೆ. ಯಾವಾಗ ನೀವು ಖರೀದಿ ಅಥವಾ ಮಾರಾಟಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಮೊದಲನೆಯ ವಾರ, ಮಾರ್ಚ್ ತಿಂಗಳ ಮೊದಲನೇ ವಾರ ನೀವು ಖರೀದಿ ಮಾಡಿ, ನೀವು ಮಾರಾಟ ಮಾಡಿ, ನೀವೇನೇ ಮಾಡಿ, ಭೂಮಿ ರಿಲೇಟೆಡ್ ವ್ಯವಹಾರಗಳೆಲ್ಲ ತುಂಬಾ ಸೂಪರ್ ಆಗಿ ಕೆಲಸ ಆಗ್ಬಿಡುತ್ತೆ ವೃಶ್ಚಿಕ ರಾಶಿಯವರಿಗೆ, ಆಯ್ತಲ್ವಾ? ನೀವು ಏನೋ ಅಥವಾ ಬ್ರೋಕರೇಜ್ ಮಧ್ಯದಲ್ಲಿ ನಿಂತು ಮಾಡಿಸೋದಾದ್ರೂ ಆಗಿರಬಹುದು, ಏನ್ ಬೇಕಾದ್ರೆ ಆಗಿರಬಹುದು. ಸೊ ಭೂಮಿ ವ್ಯವಹಾರಗಳು ಹಿಂಗೆ ಸುಲಭವಾಗಿ ಆಗ್ತಕ್ಕಂಥದ್ದು. ಆಮೇಲೆ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಏನಾದ್ರೂ ಅಣ್ಣ ತಮ್ಮಂದ್ರೆ ಏನೋ ಸಹಕಾರಗಳು ಸಿಗ್ತಾ ಇಲ್ಲ, ಭೂಮಿ ಅಲ್ಲೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ಕೂಡ ಸಾಲ್ವ್ ಮಾಡ್ಕೊಳ್ಳೋಕೆ ಮಾರ್ಚ್ ತಿಂಗಳ ಮೊದಲನೇ ವಾರ ನಿಮಗೆ ಅನುಕೂಲ ಆಗ್ಬಿಡುತ್ತೆ. ಮಾರ್ಚ್ ತಿಂಗಳ ಎರಡನೇ ವಾರದಲ್ಲಿ ಏನಾಗುತ್ತೆ, ಭೂಮಿಯ ವ್ಯವಹಾರ ಚೆನ್ನಾಗಾಗುತ್ತೆ, ಆದ್ರೆ ಲಾಭಾಂಶ ತಕ್ಷಣ ಕೈಗೆ ಬರಲ್ಲ. ನೀವು ಸೇಲ್ ಮಾಡಿದ್ರೆ ದುಡ್ಡು ಫುಲ್ ಕರೆಕ್ಟ್ ಆಗಿ ಬಂದಿರಲ್ಲ, ಅಥವಾ ನೀವು ತಗೊಂಡಿದ್ರೆ ನೀವೇ ದುಡ್ಡು ಫುಲ್ ಕೊಟ್ಟಾಗ ಆಗಿರಲ್ಲ, ಒಂದ್ ಸ್ವಲ್ಪ ಇದಾಗ, ಬಟ್ ಭೂಮಿ ವ್ಯವಹಾರ ಮಾತ್ರ ನಿರರ್ಗಳವಾಗಿ ಆಗ್ಬಿಡತ್ತೆ. ಸೊ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳು, ಅದು ಬೇಕಾದ್ರೆ ಪಿತ್ರಾರ್ಜಿತ ಆಸ್ತಿ ಇರ್ಬೋದು ಅಥವಾ ಸಹೋದರದ ಕೊಡೋದಿರ್ಬೋದು, ಏನೇ ಇರ್ಬೋದು. ಆ ಮೊದಲ 2 ವಾರಗಳು ಮಾತ್ರ ನಿಮಗೆ ಭೂಮಿ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಇದೇ 2 ವಾರಗಳಲ್ಲಿಯೇ ನೀವು ವಿದ್ಯುತ್ ಉಪಕರಣಗಳನ್ನ ಖರೀದಿ ಮಾಡುವಂತಹ ಯೋಗ ಫಲಗಳು ಜಾಸ್ತಿ ಇರುತ್ತೆ. ಹೊಸ ಮೊಬೈಲು, ಹೊಸ ವಾಷಿಂಗ್ ಮೆಷಿನು, ಹೊಸದು ಯಾವುದೋ ಹೊಸ ಐಟಮ್ಸ್ಗಳು ವಿದ್ಯುತ್ ಉಪಕರಣಗಳನ್ನ ಖರೀದಿ ಮಾಡುವಂತಹ ಯೋಗ ಫಲಗಳು. ಇದೇ ಸಮಯದಲ್ಲೇ ನಿಮಗೆ ಏನು ಒಂದು ಚೂರು ಸಾಲ ಆಗುತ್ತೆ ಷಷ್ಠದಲ್ಲಿ ಗುರು ಇರೋದ್ರಿಂದಾಗಿ. ಬಟ್ ಇದೇ ಸಮಯದಲ್ಲಿಯೇ ನಿಮಗೆ ಒಂದಿಷ್ಟು ವಾಹನ ಖರೀದಿ ಯೋಗವೂ ಸಹ ಕಂಡು ಬರ್ತಾ ಇದೆ. ವಾಹನ ಖರೀದಿ ಯೋಗವು ಇದೇ ಮೊದಲ ವಾರ, ಎರಡನೇ ವಾರದಲ್ಲೇ, ಅದು ಮೊದಲನೇ ವಾರದಲ್ಲಿಯೇ ಸ್ವಲ್ಪ ಜಾಸ್ತಿ ಕಂಡು ಬರ್ತಾ ಇದೆ.
ಯೂಸ್ಡ್ ಸೆಕೆಂಡ್ ಹ್ಯಾಂಡ್ ತಗೊಳ್ಳೋರಿಗೆ ಸ್ವಲ್ಪ ಬೇಗ ಆಗುತ್ತೆ ಕೆಲಸ. ಹೊಸದೇ ಶೋರೂಮ್ ಪೀಸೇ ತಗೊಂತವ್ರಿಗೆ ಒಂದು ಸ್ವಲ್ಪ ವಾರಾಂತ್ಯದಲ್ಲಿ ಆಗ್ಬೋದು, ಮೊದಲ ವಾರಾಂತ್ಯದಲ್ಲಿ ಆಗ್ಬಿಡ್ಬೋದು, ಬಟ್ ಆಗತ್ತೆ, ಅದಂತೂ ಖಂಡಿತವಾಗಿ ಹೌದು. ಸೊ ಇದು ಶುಭ ವಿಚಾರಗಳಲ್ಲೇ ಬರ್ತದೆ. ಯಾಕೆಂದ್ರೆ ನೀವು ಅನ್ಕೊಂಡಿದ್ದನ್ನ ಖರೀದಿ ಮಾಡ್ತಕ್ಕಂಥದ್ದು, ನಿಮ್ಮ ಭೂಮಿ ವ್ಯವಹಾರಗಳನ್ನ ನಿರ್ವಿಘ್ನವಾಗಿ ಆಗ್ತಕ್ಕಂಥದ್ದು. ಇಲ್ಲಿ ಅಡ್ಡಿ ಬಂದ್ರು ಕೂಡ ಅಷ್ಟೇ ಪಂಚಮದಲ್ಲಿ. ಯಾಕೆ ನಾನು 15ನೇ ತಾರೀಕಿನ ನಂತರ ಯಾಕೆ ಹೇಳಿಲ್ಲ ಅಂದ್ರೆ ಎರಡು ಕಾರಣಗಳು. ಒಂದು, ಶನಿ ಕುಜ ಯುತಿ ಆಗ್ಬಿಡುತ್ತೆ. ಎರಡನೇದು, 7ನೇ ತಾರೀಕು ನಂತರನೇ ಬುಧ ನೀಚ ಸ್ಥಿತಿಯಲ್ಲಿ ಬಂದ್ಬಿಡ್ತಾನೆ. ಸೊ ನಿಮ್ಮ ಲಾಭಾಂಶ ಕಡಿಮೆ ಆಗ್ಬಿಡುತ್ತೆ. ವಾಕ್ಕಾರಕ ನೀವು ಅಂದ್ರೆ ಆಗ್ತಿರೋ ಕೆಲಸ ನೀವೇ ಮಾತಾಡ್ಕೊಂಡು ಹಾಳು ಮಾಡ್ಕೊಂಡ್ಬಿಟ್ಟಿರೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಅಯ್ಯೋ ನಾನು ಹಿಂಗೆ ಮಾತಾಡಬಾರ್ದಾಗಿತ್ತಲ್ಲ ಅಂತ ಅನ್ಸ್ಬಿಡ್ಬೋದು. ಸೊ ಅದಕ್ಕೆ 15ರ ನಂತರ ಹೇಳಿಲ್ಲ ನಾನು. ಅದೆಲ್ಲ ಪರಿಹಾರ ಆಗ್ಬೇಕು, ಎಲ್ಲ ಕರೆಕ್ಟಾಗಿ ಒಂದು ಪರಿಹಾರ ಆಗ್ಬಿಟ್ಟು ಕೆಲಸ ಆಗ್ಬಿಡ್ಬೇಕು ಅಂತಂದ್ರೆ ಬುಧನ ಆರಾಧನೆ, ವಿಷ್ಣು ಸಹಸ್ರನಾಮ ಡೈಲಿ ಕೇಳಿಸ್ಕೊಳ್ತಾ ಇರಿ. ಆಮೇಲೆ ಬುಧವಾರಗಳಲ್ಲಿ ಹಸಿರು ವಸ್ತ್ರದಲ್ಲಿ ಹೆಸರು ಕಾಳನ್ನು ದಾನ ಮಾಡಿ. ಇಲ್ಲ ಅಂದ್ರೆ ನಿಮಗೋಸ್ಕರ ನಾವು ಸುದರ್ಶನ ಹೋಮವನ್ನ ಆಮೇಲೆ, ಯಾಕಂದ್ರೆ ಬುಧ ವಾಕ್ಕಾರಕಲ್ಲ, ಬುಧನ ಅಭಿಮಾನಿ ದೇವರು ಮಹಾವಿಷ್ಣು. ಸೊ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. 8 ವಿಧದ ಸಮಸ್ಯೆಗಳು 8 ವಿಧದ ದ್ರವ್ಯಗಳೊಂದಿಗೆ ಪರಿಹಾರವಾಗಬೇಕು ಅನ್ನುವಂಥ ಸುದರ್ಶನ ಹೋಮ ವಿಶೇಷ. ಈ ವಿಡಿಯೋ ಎಂಡಲ್ಲಿ ಹೇಳಿದ್ದೀನಿ. ಜೊತೆಗೆ ವಾಗೀಶ್ವರಿ ಹೋಮ ಅಂತ ಮಾಡ್ತಾ ಇದ್ದೀವಿ. ನಿಮಗೆ ವಾಕ್ಸಿದ್ಧಿ ಸಿಗಲಿ ಅಂತ ಈ ವಿಡಿಯೋ ಎಂಡಲ್ಲಿ ಆ ಮಂತ್ರವನ್ನು ಕೊಟ್ಟಿದ್ದೀನಿ. ಪ್ರತಿದಿನ ಕೇಳಿಸ್ಕೊಳ್ತಾ ಇರಿ. ಪ್ರತಿದಿನ ಒಂದು 5 ಸಲ 10 ಸಲ ಕೇಳಿಸ್ಕೊಳ್ಳಿ ಆ ಮಂತ್ರನ. ರಿಪೀಟ್ ರಿಪೀಟ್ ಮಾಡ್ಕೊಂಡು ಕೇಳ್ಕೊಂತ ಇದ್ರೆ ವಾಕ್ಸಿದ್ಧಿ ತುಂಬಾ ಚೆನ್ನಾಗಾಗುತ್ತೆ. ಎಲ್ಲ ಸ್ವಲ್ಪ ನಿಮ್ಮ ಕಡೆ ತಿರುಗ್ತಾರೆ, ಚೆನ್ನಾಗಿ ಮಾತಾಡ್ತಾ ಇದ್ದೀರಪ್ಪ ಅಂತ, ವಾಗ್ದೋಷಗಳೆಲ್ಲ ಪರಿಹಾರವಾಗಲಿ ಅಂತ. ಎಲ್ಲ ವಾಗೀಶ್ವರಿ ಹೋಮವನ್ನೇ ಮಾಡಿ ಉಂಗುರವನ್ನ, ಅರುಣಮಣಿ ಅನ್ನುವ ಉಂಗುರವನ್ನ ಅಭಿಮಂತ್ರಣ ಮಾಡಿಕೊಡ್ತೇವೆ. ಸುದರ್ಶನ ಹೋಮ, ವಾಗೀಶ್ವರಿ ಹೋಮ, ಇನ್ನೂ ಹಲವಾರು ಹೋಮಗಳಲ್ಲಿ ಎನರ್ಜೈಸ್ ಆಗುತ್ತೆ. ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ, ಅದಕ್ಕೆ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬೋದು. ಸೊ ಒಳ್ಳೇದಾಗ್ಲಿ ಎಲ್ಲ, ಒಟ್ಟ ಒಂದು ನಿಮ್ಗೆ ಒಳ್ಳೇದಾಗ್ಬೇಕಷ್ಟೇ. ಯಾವ್ದಾದ್ರೂ ಅದು, ಇದಾದ್ರೂ ಅದು, ಅದಾದ್ರೂ ಅದು ಪರವಾಗಿಲ್ಲ ಅಂತ. ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇ ಶುಭ ವಿಚಾರ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಹಿರಿಯರಿಂದ ಒಂದಿಷ್ಟು ಲಾಭವಾಗ್ತದೆ ಅಂತ ಕಂಡು ಬರ್ತಾ ಇದೆ. ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಲ್ಲೇ ನಿಮ್ಮ ಹಿರಿಯರು ಇರಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಗುರು ಹಿರಿಯ ಅಂದ್ರಲ್ಲ ಆ ಥರ ಹಿರಿಯರು ಇರಬಹುದು, ನಿಮಗೆ ಪಾಠ ಮಾಡುವ ಮಾರ್ಗದರ್ಶನ ಕೊಡುವ ಹಿರಿಯರು ಇರಬಹುದು. ಈ ತರ ಹಿರಿಯರು ನಿಮ್ಮ ವಯಸ್ಸಲ್ಲಿ ನಿಮಗಿನ್ನ 2 ಪಟ್ಟು 3 ಪಟ್ಟು ಜಾಸ್ತಿ ವಯಸ್ಸಾಗ್ತಕ್ಕಂಥವ್ರು. ಅದು ಇನ್ನೂ ಒಂದು ಹೇಳ್ತೇನೆ, ಹಿರಿಯರು ಅಂತಂದಾಗ ಬರೇ ವಯೋವೃದ್ಧರೇ ಆಗ್ಬೇಕು ಅಂತಿಲ್ಲ, ಜ್ಞಾನವೃದ್ಧರು ಆಗಿರ್ಬೋದು. ಜ್ಞಾನವೃದ್ಧ ವಯೋವೃದ್ಧ ಎರಡು ಸಪರೇಟ್. ಸೊ ನಿಮಗಿನ್ನ ಚಿಕ್ಕವರೇ ಆಗಲಿ, ಬುದ್ಧಿವಂತಿಕೆ ಅಥವಾ ನಾಲೆಡ್ಜ್ ಅಲ್ಲಿ ನಿಮಗಿನ್ನ ಜಾಸ್ತಿ ಕಲ್ತವ್ರು, ನಿಮಗೆ ಜಾಸ್ತಿ ಗೊತ್ತಿರೋರಾಗಿದ್ರೆ ಅವರು ಜ್ಞಾನವೃದ್ಧರಾಗ್ಬಿಡ್ತಾರೆ ನಿಮಗಿನ್ನ. ವಯಸ್ಸಲ್ಲಿ ನಿಮಗಿನ್ನ ದೊಡ್ಡವರಾದ್ರೆ ವಯೋವೃದ್ಧರಾಗ್ಬಿಡ್ತಾರೆ. ಸೊ ಅದರಿಂದ ನಿಮಗಿನ್ನ ಹಿರಿಯರಿಂದ ನಿಮಗೊಂದಿಷ್ಟು ಸಹಾಯವಾಗಲಿದೆ. ಆ ಸಹಾಯ ನಿಮಗೆ ಅತ್ಯಂತ ಅವಶ್ಯಕ ಸಮಯದಲ್ಲಿ ಸಿಗಲಿದೆ. ಮಾರ್ಚ್ ತಿಂಗಳಲ್ಲಿ ನೀವು ಎಲ್ಲ ಮುಗಿದೈತಲ್ಲಪ್ಪ, ನಾನು ಏನ್ ಮಾಡ್ಲಿ ಅಂತ ಯಾವ್ದಾದ್ರು ಪಾಯಿಂಟಲ್ಲಿ ಹಿಂಗೆ ಕೂತ್ಕೊಂಡ್ರಿ ಅಂದ್ರೆ, ನನ್ನ ನಿಮ್ಮ ಸಲಹೆ, ನಿಮ್ಮ ಗುರು ಹಿರಿಯರನ್ನ ಒಂದ್ಸಲ ನೆನೆಸ್ಕೊಳ್ಳಿ, ಒಂದು ಫೋನ್ ಹಾಕಿ, ಏನೋ ಅವಮಾನ ಇಲ್ಲ, ಅಹಮ್ಮನೆಲ್ಲ ತೆಗೆದು ಪಕ್ಕದಲ್ಲಿ ಇಟ್ಬಿಟ್ಟು ಒಂದು ಸಹಾಯ ಬೇಕು ಅಂತ ಒಂದು ಫೋನ್ ಹಾಕಿ. ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವ್ರು ನೀವು ಹೆಲ್ಪ್ ಕೇಳೋ ಮನುಷ್ಯರೇ ಅಲ್ಲ ನೀವು, ಆಯ್ತಲ್ವಾ, ನಾನೇ ಮಾಡ್ತೀನಿ ಅಂತ ಹೋಗ್ತೀರಾ. ಬಟ್ ಈ ಸಂದರ್ಭದಲ್ಲಿ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಏನಾದ್ರು ಸಹಾಯ ಬೇಕಾಗ್ತದೆ ಅಂತ ಖಂಡಿತವಾಗಿ ಸಹಾಯ ಕೇಳಿ, ದೊಡ್ಡೋರ್ನ ಕೇಳಿ, ಖಂಡಿತ ನಿಮ್ಗೆ ಸಹಾಯ ಸಿಗ್ತದೆ. ಅದರಲ್ಲೂ ಸಾಲಗಳ ವಿಚಾರದಲ್ಲಿ ನಿಮಗೆ ಕೇಳಬೇಕಾದ ಪರಿಸ್ಥಿತಿ ಬರ್ತದೆ ಅಂತ ಅನ್ಸುತ್ತೆ. ಆಮೇಲೆ ಅವ್ರು ಸಹಾಯನೂ ಮಾಡ್ತಾರೆ, ಸಾಲನೂ ಕೊಡ್ತಾರೆ, ನಿಮ್ಗೆ ಒಳ್ಳೆ ರೀತಿಯಲ್ಲಿ ಅನುಕೂಲವಾಗುತ್ತೆ, ಆಯ್ತಲ್ವಾ? ಸೊ ಇದೊಂಥರ ತುಂಬಾ ಚೆನ್ನಾಗಿದೆ. ಆಮೇಲೆ ಹಳೇದೊಂದಿಷ್ಟು ಸಮಸ್ಯೆಗಳನ್ನ ಅವರೊಟ್ಟಿಗಿನ ಮನಸ್ತಾಪಗಳನ್ನ ಪರಿಹಾರ ಮಾಡ್ಕೊಳ್ಬೋದು. ಯಾವ ಹಿರಿಯರೊಟ್ಟಿಗೆ ನಿಮಗೆ ಮೊದಲಿನ ಮನಸ್ತಾಪಗಳಿತ್ತಲ್ಲ, ಅದರಲ್ಲಿ ನಿಧಾನಕ್ಕವರು ಪರಿಹಾರ ಮಾಡಿ ಅವ್ರಿಗೊಂದು ಸ್ವಲ್ಪ ಇದಿರುತ್ತೆ, ಬೇಸರ ಇರುತ್ತೆ, ನನ್ನ ಹತ್ರ ಬರ್ಲಿಲ್ವಲ್ಲ ಇವರು ಅಂತ. ಸೊ ಇಷ್ಟು ದಿನಗಳಲ್ಲಿ ನೀವು ಬಂದಿಲ್ಲ ಅಂತ. ಈಗ ನೀವು ಹೋದ ತಕ್ಷಣ ಅದು ಶಮನ ಆಗತ್ತೆ, ನಿಮ್ಮ ಮೇಲಿನ ಆ ಭಾವನೆ ಶಮನ ಆಗತ್ತೆ. ಸೊ ನಿಮ್ಮ ಮೇಲೆ ಪ್ರೀತಿ ಉಂಟುಕೊಳ್ತದೆ. ಸೊ ಅದರಿಂದ ದೊಡ್ಡವ್ರನ್ನ ಉಳಿಸ್ಕೊಳ್ಳೋಕೆ, ದೊಡ್ಡವರಿಂದ ನಿಮ್ಮ ಮಧ್ಯದಲ್ಲಿ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ, ದೊಡ್ಡವರಿಂದ ಮಾರ್ಗದರ್ಶನ ಪಡ್ಕೊಳ್ಳೋಕೆ, ದೊಡ್ಡವರಿಂದ ಒಂದು ಸಾಲಗಳು ಬೇರೆ ರೀತಿಯಲ್ಲಿ ಒಂದಿಷ್ಟು ಸಹಾಯಗಳನ್ನ ಪಡ್ಕೊಳ್ಳೋಕೆ ಖಂಡಿತ ಅನುಕೂಲವಾಗುವ ವಾತಾವರಣ, ಒಂದಿಷ್ಟು ಅವಕಾಶಗಳು ಕಂಡು ಬರ್ತಾ ಇದೆ ಮಾರ್ಚ್ ತಿಂಗಳಲ್ಲಿ. ಇದನ್ನ ಬಳಸ್ಕೊಳ್ಳಿ ದಯವಿಟ್ಟು. ಅಹಂ ಅಡ್ಡ ಬರಬಾರ್ದು, ನಾನು ಅನ್ನೋದು ಅಡ್ಡ ಬರಬಾರ್ದು, ನಾನೇನು ಅವ್ರನ್ನ ಕೇಳೋದು ಅನ್ನೋದು ಅಡ್ಡ ಬರಬಾರ್ದು, ನನ್ಗೆ ನಾನೇ ಎಲ್ಲ ಮಾಡ್ಕೊಂತೀನಿ ಅಂತನೂ ಬರಬಾರ್ದು. ಸೊ ಇಂಥದ್ದೇನೇ ಮಾಡ್ಕೊಂಡ್ರು ಕೂಡ ಸಮಸ್ಯೆ ಆಗ್ಬಿಡುತ್ತೆ. ಇಲ್ಲಿ ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕೆ ಒಂದಿಷ್ಟು ನಾಗಾರಾಧನೆ, ನಿಮಗೆ ಇದೆಲ್ಲ ಹೊರಗೆ ಹೋಗ್ಬೇಕು ಅಂದ್ರೆ ನಾಗಾರಾಧನೆ ಆಗಬೇಕು. ಆ ನಾಗಾರಾಧನೆ ಅರ್ಶಿನ ಪ್ರಸಾದ ನಿಮ್ಮ ಮನೇಲಿ ಇರಬೇಕು. ಅದು ನೀವು ಬೇಕಾದ್ರೆ ಮನೆ ಹತ್ರ ಇರೋ ನಾಗರಕಲ್ಲಿಗೆ ಹೋಗಿ ಅರ್ಶಿಣದ ನೀರಲ್ಲಿ ಅದಕ್ಕೆ ಅಭಿಷೇಕ ಮಾಡಿ ಅದನ್ನು ನೀವು ಹಣೆಗೆ ಹಚ್ಕೊಂಡ್ರು ಆಗತ್ತೆ. ಇಲ್ಲ ನಾವು ಇಲ್ಲಿ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿ ಫೆಬ್ರವರಿ 24ನೇ ತಾರೀಕು ನಿಮಗೆ ಕಳಿಸ್ಕೊಡ್ತೇವೆ. ಈ ವಿಡಿಯೋ ಈಗ ಹೇಳ್ತೇನೆ ಅದ್ರ ಬಗ್ಗೆ, ಪರಿಹಾರಗಳ ಬಗ್ಗೆ, ಅದಾದರೂ ಪರವಾಗಿಲ್ಲ, ಆಯ್ತಲ್ವಾ? ಸೊ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ 24ನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ, ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, 8 ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, 8 ಟೈಪ್ಸ್, 8 ರೀತಿಯ ದ್ರವ್ಯಗಳೊಂದಿಗೆ ನಾವು 8 ಜನ ಪುರೋಹಿತರನ್ನು ಕೂರಿಸಿ 8 ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಅಂದ್ರೆ ಒಂದು ದ್ರವ್ಯದಿಂದ ಧನಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನೋ ಗೋ ಸಮೃದ್ಧಿಯರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ 8 ದ್ರವ್ಯಗಳು ಹಾಗೂ ವಿಶೇಷವಾಗಿ 8 ರೀತಿಯ ಸಿದ್ಧಿಗಳು, ಅಷ್ಟಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗಲಿ ಏನೇ ಆಗಲಿ ನಿತ್ಯ ನಿಮಿತ್ತಿಕೋ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟರಿ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗ್ಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗಬೇಕು, ಮತ್ತೊಂದೇನೋ ಒಳ್ಳೇದಾಗಬೇಕು, ಮಾತಾಡ್ತಾ ಇದ್ದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗುತ್ತೆ. ನಿಮ್ಮ ರಿಯಲ್ ಎಸ್ಟೇಟಿಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗಲಿ. ಹಾಗೂ ನೋಡ್ಲಿಕ್ಕೆ ಕೂಡ ತುಂಬ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ, ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶೆಗಳನ್ನ, ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮ್ಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ್ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ವಿವರಗಳನ್ನ, ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ॐ ऐं यद्वाग्वदन्त्यविचेतनानि राष्ट्रे देवानान्निशसादमन्द्रा चतस्र ऊर्जं दुदुहे पयागुंसि क्व स्विदस्याः परमं जगाम। देवीं वाचमजनयन्त देवास्तां विश्वरूपाः पशवो वदन्ति। सा नो मन्द्रेशमूर्जं दुहाना धेनुर्वागस्मान् उपसुष्टुतैतु।